ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ದೀರಾ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು Bigg Boss season 11 episode number 52. ಈ ಒಂದು ಎಪಿಸೋಡ್ ಬಗ್ಗೆ ತುಂಬಾ ಒಂದು ಚರ್ಚೆ ಮಾಡ್ಕೊಂತ ಹೋಗೋಣ. ಎಪಿಸೋಡಲ್ಲಿ ಯಾವೆಲ್ಲ ಒಂದಿಷ್ಟು ಮ್ಯಾಟ್ರ್ಗಳು ಹೈಲೈಟ್ಸ್ ಆದವು ಅನ್ನೋದನ್ನು ನೋಡೋಣ. ಯಾವ ಯಾವ ಟೀಮಲ್ಲಿ ಯಾರ್ಯಾರು ಸದಸ್ಯರು ಪಾಲ್ಗೊಂಡರು, ತಂಡದ ಸದಸ್ಯರೆಲ್ಲರಿಗೂ ಕ್ಯಾಪ್ಟನ್ ಆಗಿರ್ತಕ್ಕಂಥವ್ರು ಎಷ್ಟೆಷ್ಟು ದುಡ್ಡನ್ನು ಕೊಟ್ಟರು, ರಜತ್ ಅವರು ದುಡ್ಡಿನ ವಿಷಯವಾಗಿ ಖ್ಯಾತೆ ತೆಗೆದಿದ್ದಾದರೂ ಯಾಕೆ, ಶೋಭಾ ಅವರು ಭವ್ಯ ಅವರು ಎಲ್ಲರಿಗೂ ಸಮನಾಗಿ ದುಡ್ಡನ್ನು ಹಂಚಿ ತಪ್ಪು ಮಾಡಿದ್ರ, ರಜತ್ ಮತ್ತು ಸುರೇಶ್ ಅವ್ರ ನಡುವೆ ನಡೆದಿರ್ತಕ್ಕಂಥ ಜಗಳದಲ್ಲಿ ಯಾರು ಸರಿ ಯಾರು ತಪ್ಪು, ಇವೆಲ್ಲ ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರ ಹುಡ್ಕೊಂತ ಹೋಗೋಣ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಂಬಿಟ್ಟು ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ಕೆಲವರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಇನ್ನಕ್ಕೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬಿಗ್ ಬಾಸ್ನವರು ಎರಡು ಟೀಮ್ಗಳ ವಿಂಗಡಣೆ ಮಾಡಿದ ನಂತರ ಯಾರ್ಯಾರ ಸದಸ್ಯರೆಲ್ಲರೂ ಯಾರ್ಯಾರು ನಿಮ್ಮ ಟೀಮಲ್ಲಿ ಎಷ್ಟೆಷ್ಟು ದುಡ್ಡನ್ನು ಕೊಟ್ಟು ನೀವು ನಿಮ್ಮ ಒಂದು ತಂಡಕ್ಕೆ ಸೇರ್ಪಡೆಗೊಳಿಸಿಕೊಂಡಿದ್ದೀರಾ ಅನ್ನೋದನ್ನು ಪ್ರಸ್ತಾಪಿಸಿ ಅಂತ ಆಜ್ಞೆ ಮಾಡ್ತಾರೆ. ಸೊ ಇಲ್ಲಿ ಶೋಭಾ ತಂಡದಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋದಾದರೆ ಧನರಾಜ್ ಅವರು, ಹನುಮಂತ ಅವರು, ಗೌತಮಿ ಅವರು, ಚೈತ್ರ ಅವರು, ಮಂಜು ಅವರು, ಆಮೇಲೆ ರಜತ್ ಅವರು, ಇಷ್ಟು ಜನ ಈ ಒಂದು ತಂಡದಲ್ಲಿ ಆಡ್ತಾರೆ. ಆಮೇಲೆ ಭವ್ಯ ಅವರ ತಂಡದಲ್ಲಿ ಯಾರ್ಯಾರು ಆಡ್ತಾರೆ ಅನ್ನೋದಾದರೆ ಶಿಶಿರ್ ಅವರು, ತ್ರಿವಿಕ್ರಮ್ ಅವರು, ಧರ್ಮ ಅವರು, ಸುರೇಶ್ ಅವರು, ಮೋಕ್ಷಿತ್ ಅವರು, ಐಶ್ವರ್ಯ ಅವರು, ಇಷ್ಟು ಜನ ಈ ಒಂದು ತಂಡದಲ್ಲಿ ಆಡ್ತಾರೆ ಭವ್ಯ ಅವರ ತಂಡದಲ್ಲಿ. ಇದು ನೀವು ನಿಮ್ಮ ತಂಡಕ್ಕೆ ಬೇಕಾದವ್ರನ್ನ ಕರ್ಕೊಳ್ಬೋದು, ಇಂತಿಷ್ಟು ದುಡ್ಡು ಕೊಟ್ಟು ನೀವು ಕರ್ಕೋಬೋದು ಅಂತೇಳಿ ಹೇಳ್ತಾರೆ. ಇದು ಹಿಂದಿನ ಒಂದು ಸೀಸನಲ್ಲಿ ಆಡ್ತಕ್ಕಂಥ ಗೇಮ್ ಅಂತ ಹೇಳ್ಬೋದು. ಹೊಸ ರೂಪ ಅದೇ ಶೋಭಾ ಅವರು ಎಲ್ಲರ ಜೊತೆ ಮಾತಾಡ್ಕೊಂಡು ಕಾಶಿ ತಮಗೆ ಬೇಕಾದಂಥ ತಂಡದವರು ತಮಗೆ ಬೇಕಾಗಿರ್ತಕ್ಕಂಥ ಸದಸ್ಯರ ಜೊತೆ ಇಷ್ಟು ಕೊಡ್ತೀನಿ ದುಡ್ಡು ಅಂತೇಳಿ ಒಪ್ಪಂದ ಮಾಡಿಕೊಂಡು ಅವರವ್ರ ಜೊತೆ ಮನವೊಲಿಸುವ ಪ್ರಯತ್ನ ಮಾಡಿದ್ರು ಅಂತ ಹೇಳ್ಬೋದು. ಇಲ್ಲಿ ಜಾಸ್ತಿ ಭವ್ಯ ಅವರು ಅಷ್ಟೇನೂ ರಿಸ್ಕ್ ತಗೊಳಕ್ಕೆ ಹೋಗಿಲ್ಲ. ತ್ರಿವಿಕ್ರಮ್ ಅವ್ರನ್ನ ಸಹ ಒಂದು ಸ್ವಲ್ಪ ಕನ್ವಿನ್ಸ್ ಮಾಡೋದು ಬಿಟ್ಟರೆ ಬೇರೆ ಯಾರನ್ನೂ ಅಷ್ಟೊಂದು ಕನ್ವಿನ್ಸಿಂಗ್ ದಿವ್ಯ ಅವ್ರ ಪರವಾಗಿ ಜಾಸ್ತಿ ಇಲ್ಲಿ ಮನವೊಲಿಸೋ ಪ್ರಯತ್ನ ಮಾಡಿದ್ದು ಯಾರು ಅನ್ನೋದಾದರೆ ತ್ರಿವಿಕ್ರಮ್ ಅವರು. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ತ್ರಿವಿಕ್ರಮ್ ಅವರು ಕ್ಯಾಪ್ಟನ್ನ ಅಥವಾ ಭವ್ಯ ಅವರು ಕ್ಯಾಪ್ಟನ್ನ ಅಂತೇಳಿ. ಮೋಸ್ಟ್ಲಿ ತ್ರಿವಿಕ್ರಮ್ ಅವರೇ ಕ್ಯಾಪ್ಟನ್ ಆಗಿರ್ಬೋದು. ಇಲ್ಲಿ ಕ್ಯಾಪ್ಟನ್ಗಳಾಗಿರ್ತಕ್ಕಂಥವ್ರು ಇಬ್ಬರು ಕೂತ್ಕೊಂಡು ಯೋಜನೆ ಮಾಡ್ಬೋದಿತ್ತು ಇವರು ಕ್ಯಾಪ್ಟನ್ಸಿಗೋಸ್ಕರ. ಮುಂದಿನ ಓಟದಲ್ಲಿ ನಾವು ಒಂದಿಷ್ಟು ಸ್ಟ್ರಾಟಜಿಗಳನ್ನು ಮಾಡ್ಕೊಳ್ಳೋಣ, ಇಬ್ಬರು ಸೇರಿಕೊಂಡು ಇಷ್ಟಕ್ಕೆ ಖರೀದಿ ಮಾಡ್ಕೊಳ್ಳೋಣ ಸದಸ್ಯರನ್ನೆಲ್ಲರನ್ನ, ಅಷ್ಟು ಕೊಡೋದು ಬೇಕಾಗಿಲ್ಲ, ಅಷ್ಟು ಕೊಡೋದು ಬೇಡ ನಮಗೆ ಅಂತೇಳಿ ಇಬ್ಬರು ಕಾಂಪ್ರಮೈಸ್ ಆಗಿ ಸ್ವಲ್ಪ ಇಷ್ಟು ಕೊಡ್ತೀವಿ, ಒಂದೊಂದು ಸಾವಿರಕ್ಕಿಂತ 200 ಕೊಡ್ತೀನಿ, ನಿನಗೆ ಇಷ್ಟೇ ಕೊಡೋದು ನಾನು, 3000 ಕೊಟ್ಟರೆ 3000 ಅಷ್ಟೇ ಕೊಡ್ತೀನಿ ನಾನು, ಬಂದರೆ ಬಾ ಬಿಟ್ಟರೆ ಬಿಡು ಅಂತೇಳಿ ಸ್ವಲ್ಪ ಚಾಯ್ಸಿಂಗು ಒಂದು ಸ್ವಲ್ಪ ರೂಡಾಗಿ ಸ್ವಲ್ಪ ಇಬ್ಬರು ಕೂಡ್ಕೊಂಡು ವರ್ತನೆ ಮಾಡಿದ್ನಪ್ಪ ಅಂತಂದರೆ ಇಬ್ಬರು ಭವ್ಯ ಅವರು ಮತ್ತು ಶೋಭಾ ಅವರು ಇಬ್ಬರು ಕ್ಯಾಪ್ಟನ್ಸಿ ಆಗುವ ಸಂಭವ ಜಾಸ್ತಿ ಇತ್ತು ಮುಂದಿನ ವಾರಕ್ಕೆ. ಸೊ ಬಟ್ ಇವರು ಆ ಒಂದು ಸ್ಟ್ರಾಟಜಿ ಮಾಡಲೇ ಇಲ್ಲ. ಎಲ್ಲರಿಗೆ ಸರಿಸಮನಾಗಿ ಕೊಡ್ತೀವಿ ಅಂತ ಹೇಳ್ತಾರೆ. 11,000 ರೂಪಾಯಿ ಇದಪ್ಪ ಅಂದರೆ ಎಲ್ಲರಿಗೂ 1,000 ರೂಪಾಯಿದಂಗೆ ಕೊಟ್ಟನಪ್ಪ ಅಂತಂದರೆ ತಮ್ಮ ಬಳಿ ಉಳ್ತಕ್ಕಂಥ ಕ್ಯಾಪ್ಟನ್ ಬಳಿ ಉಳಿತಕ್ಕಂಥದ್ದು ಎಷ್ಟು ಉಳಿತೈತಿ? ಬರೀ 4,000 ರೂಪಾಯಿ ಉಳಿತೈತಿ. ಅವ್ರ ಹತ್ರ 4,000, ಇವ್ರ ಹತ್ರ 4,000 ಉಳಿತೈತಿ ಕ್ಯಾಪ್ಟನ್ ಹತ್ರ. ಅದರಲ್ಲಿ ಇವರೊಂದು ಐಡಿಯಾ ಮಾಡಬೇಕಾಗಿತ್ತು, ನೀವು ಜಾಸ್ತಿ ಪರ್ಫಾರ್ಮೆನ್ಸ್ ಮಾಡಿದ್ನಪ್ಪ ಅಂದರೆ, ಜಾಸ್ತಿ ನಿಮ್ಮ ಕಡೆಯಿಂದ ಎಫರ್ಟ್ ಹಾಕಿ ನಿಮ್ಮ ಕಡೆಯಿಂದ ಜಾಸ್ತಿ ಪರ್ಫಾರ್ಮೆನ್ಸ್ ಬಂದಪ್ಪ ಅಂದರೆ ಬೋನಸ್ ಪಾಯಿಂಟಾಗಿ ನಿಮಗೆ ನಾವು 200 ರೂಪಾಯಿ ಕೊಡ್ತೀವಿ ಅಂತೇಳಿ ಈ ತಂಡದವರು ಶೋಭಾ ಅವರಾಗಿತ್ತು ಅಥವಾ ಭವ್ಯ ಅವರಾಗಿತ್ತು. ಭವ್ಯ ಅವರಿಗಂತ ಮಾಡೋಕ್ಕೆ ಬರೋಂಗಿಲ್ಲ ಆ ಸ್ಟಾರ್ಟ್ ಆಯ್ತು, ಶೋಭಾ ಅವರು ಮಾಡ್ಬೋದಾಗಿತ್ತು ಅಂತ ಒಂದು ಆಫರ್ ಮಾಡಿದ್ನಪ್ಪ ಅಂದರೆ ಸ್ಪರ್ಧಿಗಳಿಗೆ ಅವರು ಇನ್ನಷ್ಟು 200% ಎಫರ್ಟ್ ಹಾಕಿ ಈ ಒಂದು ಗೇಮಲ್ಲಿ ಪಾಲ್ಗೊಳ್ಳೋಕ್ಕೆ ಪ್ರಯತ್ನ ಪಡ್ತಿದ್ರು ಅಂತಲೂ ಹೇಳ್ಬೋದು. ಒಂದು ಮೊದಲೇ ಒಂದು ಗೇಮ್ ಆಡ್ತಾರೆ, ಅಂಬಾರಿ ಹೊತ್ಕೊಂಡು ಕ್ಯಾಪ್ಟನ್ ಅದ್ರ ಮೇಲೆ ಕುಂದಿಸ್ಕೊಂಡು ಅಂಬಾರಿ ಹೊತ್ಕೊಂಡು 4 ಜನ ಅಂಬಾರಿ ಹೊತ್ಕೊಂಡು ಅಲ್ಲಲ್ಲಲ್ಲಲ್ಲೇ bigg boss ತಂಡದವ್ರು ಏನು ಮಾಡ್ತಾರೆ, ಒಂದು ಚೀಲದಲ್ಲಿ ಮರದ ಚೌಕಾಕೃತಿಗಳನ್ನು ಇಟ್ಟಿರ್ತಾರೆ ಕಟ್ಟಿ ಕಟ್ಟಿ ಒಂದು ಗಂಟು ಗಂಟು ಮೂಟೆಯಾಗಿ. ಸೊ ಅವನು ಬಿಡಿಸ್ಕೊಂಬಂದು ಇವರು ಒಂದು ಟವರ್ ಕಟ್ಟಬೇಕಾಗತ್ತೆ. ಕಡಿಮೆ ಸಮಯದಲ್ಲಿ ಯಾರು ಟವರ್ನ ಜಾಸ್ತಿ ಕಟ್ತಾರೋ ಅವರು ವಿನ್ ಆಗೋ ಒಂದು ಸಂಭವ ಜಾಸ್ತಿ ಇರ್ತೈತಿ. ಈ ವಿನ್ ಗೆದ್ದಂಥವರಿಗೆ 5,000 ರೂಪಾಯಿ ಮೊತ್ತಗಳು ಗೆಲುವಾಗಿ ಪಡೆಯುತ್ತಾರೆ ಅಮೌಂಟನ್ನು. ಮೊದಲನೇ ಗೇಮ್ನಾಗಿ ಭವ್ಯ ಅವರು ತುಂಬಾ ಒಂದು ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದು. ಎರಡನೇದು ಅಷ್ಟಾಗಿ ಎರಡನೇದು ಅಷ್ಟಾಗಿ ಚೆನ್ನಾಗಿ ಆಡ್ತಾರೆ, ಮೂರನೇದಕ್ಕೂ ಸ್ಟ್ರಗಲ್ ಆಗ್ತಾರೆ ಅಂತ ಹೇಳ್ಬೋದು ಭವ್ಯ ಅವರು. ಶೋಭಾ ಅವರು ಸಹಿತ ಮೊದಲನೇದು ಸ್ವಲ್ಪ ಸ್ಟ್ರಕ್ ಆಗ್ತಾರೆ. 2, 3 ಅಥವಾ 4 ಎಲ್ಲ ತುಂಬ ಈಸಿಯಾಗಿ ಮಾಡಿದ್ರು ಅಂತ ಹೇಳ್ಬೋದು. ಜಾಸ್ತಿ ರಿಸ್ಕ್ ತಗೊಳ್ಳೋದೇ ಈಸಿಯಾಗಿ ಗಂಟನ್ನು ಬಿಡಿಸ್ಕೊಂಬಂದು ಮೂಟೆಯನ್ನು ಬಿಡಿಸ್ಕೊಂಬಂದು ತಮ್ಮ ಒಂದು ಚೌಕಾಕೃತಿಯಲ್ಲಿ ಒಂದು ಬಳಿ ಇಟ್ಟರು ಅಂತಂದು ಹೇಳ್ಬೋದು. ನಾಲ್ಕನೇ ಒಂದು ಗಂಟು ಮೂಟೆಯನ್ನು ತಗೊಂಬರುವ ಹೋಗುವ ಸಂಭವದಲ್ಲಿ ಐಶ್ವರ್ಯ ಅವರು ರನ್ ರನ್ ಅನ್ಬಾರ್ದಂತೇಳಿ ಫೋಲ್ ಆಯ್ತು ಅಂತ ಹೇಳಿ ಕೆಲವೊಂದಿಷ್ಟು ಸಮಯವನ್ನು ಅವರನ್ನು ನಿಲ್ಲಿಸ್ತಾರೆ ಅಲ್ಲೇ. ಸೊ ಐಶ್ವರ್ಯ ಅವರು ಮನದ ಉದ್ದೇಶ ಏನಾಗಿತ್ತು ಅನ್ನೋದಾದರೆ, ಇವ್ರನ್ನ ಆದಷ್ಟು ಮಟ್ಟಿಗೆ ಹೆಂಗಾರು ಮಾಡಿ ಡ್ರಾಪ್ ಮಾಡಬೇಕು, ನಿಲ್ಲಿಸಬೇಕು ಅನ್ನೋದು ಒಂದು ಮನದೃಷ್ಟಿ ಇತ್ತು ಅಂತ ಕಾಣಿಸುತ್ತೆ. ಬಟ್ ಈ ಒಂದು ಕೆಲಸನ ಗೌತಮಿ ಅವರು ಅಲ್ಲಿ ಮಾಡಲಿಲ್ಲ. ಸುಮ್ಮನೆ ಹೋಗಿ ನಿಂತ್ಕೊಂಡು ಅವ್ರ ಆಟ ನೋಡೋಕೆ ಹೋಗಿದ್ರೋ ಏನೋ ಗೊತ್ತಿಲ್ಲ. ಬಟ್ ಉಸ್ತುವಾರಿ ಬೇಕಾಗಿರ್ತಕ್ಕಂಥ ಒಂದು ಕೆಲಸ ಅಲ್ಲಿ ಗೌತಮಿ ಅವರ ಕಡೆಯಿಂದ ಬರಲಿಲ್ಲ ಅನ್ನೋದು ಅಭಿಪ್ರಾಯವಾಗಿರ್ತದೆ. 2 ಅಥವಾ 3 ಸೆಕೆಂಡ್ ಒಳಗೆ ಭವ್ಯ ಅವರು ಟವರ್ ಕಟ್ಟಿ ವಿಜೇತರಾಗಿ ಆಯ್ಕೆ ಆಗುತ್ತಾರೆ. ನನಗನ್ಸಿದ ಮಟ್ಟಿಗೆ ಇವ್ರಿಗೆ ಗೆಲ್ಲಬೇಕಾಗಿತ್ತು, ಶೋಭಾ ಅವ್ರ ಟೀಮ್ ಗೆಲ್ಲಬೇಕಾಗಿತ್ತು. ತುಂಬ ಎಫರ್ಟ್ ಹಾಕಿದ್ರು ಇವರು ಸಹಿತ ತುಂಬಾ. ಬಟ್ ಇಲ್ಲಿ ಐಶ್ವರ್ಯ ಅವ್ರದ್ದು ಒಂದು ಸ್ವಲ್ಪ ಮ್ಯಾಟ್ರು ಆ್ಯಡ್ ಆಗುತ್ತೆ. ಅವರೇನೋ ಸ್ವಲ್ಪ ತಡೆಯದೇ ಹೋಗಿದ್ನಪ್ಪ ಅಂದರೆ ಬಹುಶಃ ಬೈ ಚಾನ್ಸ್ ಗೆದ್ದರೂ ಗೆಲ್ಬೋದಾಗಿತ್ತು ಇವರು. ಐಶ್ವರ್ಯ ಮಾಡಿದ್ದು ನನಗೆ ಯಾಕೋ ಸರಿ ಕಾಣಿಸ್ಲಿಲ್ಲ. ಈ ಒಂದು ವಿಚಾರವಾಗಿ ಶೋಭಾ ಅವರು ತುಂಬಾ ಗೋಳಾಡ್ತಾರೆ, ತುಂಬಾ ಫೀಲ್ ಆಗ್ತಾರೆ. ನನ್ನಿಂದ ನೀವು ತುಂಬಾ ಒಂದು ಸಫರ್ ಆದ್ರಿ, ಇಷ್ಟು ಎಫರ್ಟ್ ಕೊಟ್ಟು ಆಡಿದ್ವಿ ಅಂತಂದರೆ ಗೆಲ್ಲಬೇಕಾಗಿತ್ತು ನಾವು ನಿಮಗೆ ಅಂತೇಳಿ ತುಂಬಾ ಫೀಲ್ ಆಗ್ತಾರೆ. ಎಲ್ಲರೂ ಕೂಡ ಸಮಾಧಾನ ಮಾಡ್ತಾರೆ ಅಂತ ಹೇಳ್ಬೋದು ಶೋಭಾ ಅವರಿಗೆ. ಇದಾದ ನಂತರ ರಜತ್ ಅವರು ಮತ್ತೆ ಖ್ಯಾತೆ ತೆಗಿತಾರೆ, ನಾನು ವಿಕ್ರಮ್ ಟೀಮಿಗೆ ಹೋಗ್ಬೇಕಾಯ್ತು, ನಾನು ಈ ಟೀಮ್ಗೆ ಆಡಬಾರ್ದಾಗಿತ್ತು ಅಂತೇಳಿ, ನಾನು ಹೋದ್ನಪ್ಪ ಅಂದ್ರೆ ನಿಮ್ಮ ಟೀಮ್ ವೀಕ್ ಆಗುತ್ತೆ ಅಂತೇಳಿ ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿ ಮಂಜು ಅವ್ರ ಜೊತೆ ಚರ್ಚೆ ಮಾಡ್ತಿರ್ತಾರೆ. ಈ ಒಂದು ವಿಷಯ ಟ್ರಿಗರ್ ಆಗಿಬಿಡ್ತಾರೆ ಮಂಜು ಅವರಿಗೆ, ನೀನು ಹೋಗಮ್ಮರ, ನೀನು ಯಾರು ಬೇಡ ಅಂತಾರೆ, ನೀನು ಹೋಗು, ನೀನು ಇದ್ದರೂ ಸಮಿತಿಗೆ ಅಷ್ಟೇ ಇರ್ಲಿಕ್ಕೂ ಸಮಿತಿಗೆ ಅಷ್ಟೇ, ನಾವು ಗೇಮ್ ಗೇಮಾಗಿ ಆಡ್ತೀವಿ, ನೀನು ಇಲ್ಲದೆ ನಾವೇನು ವೀಕಾ ಅಂತ ಹೇಳಿ ಒಂದಿಷ್ಟು ವಾದ ವಿವಾದಗಳು ಇವರಿಬ್ಬರ ನಡುವೆ ನಡೆಯುತ್ತೆ. ಕ್ಯಾಕರಿಸಿ ಹೋಗ್ತಾರೆ ಶೋಭಾ ಅವರು ಐಶ್ವರ್ಯ ಅವರಿಗೆ. ನೆಕ್ಸ್ಟ್ ಎರಡನೇ ಒಂದು ಗೇಮ್ ಆರಂಭ, ಚೆಂಡು ನಿನ್ನ ನಾನು ಬಿಡಲಾರೆ ಅಂತೇಳಿ. ಸೊ ಈ ಒಂದು ಗೇಮಲ್ಲಿ ಕೆಲವೊಂದಿಷ್ಟು ಚೆಂಡುಗಳನ್ನು ಸಂಗ್ರಹಿಸಿ ಇಟ್ಕೋಬೇಕಾಗುತ್ತೆ. ಅವ್ರ ಚೆಂಡನ್ನು ತೊಳ್ತಾರೆ, ತಮ್ಮ ಒಂದು ಚೌಕಾಕೃತಿಯಲ್ಲಿ ಸಂಗ್ರಹಿಸಿ ಇಟ್ಕೋಬೇಕಾಗುತ್ತೆ. ಈ ಒಂದು ಗೇಮಲ್ಲಿ ಆಡ್ತಕ್ಕಂಥ ಯಾರು ಅನ್ನೋದಾದರೆ ಶೋಭಾ ಅವ್ರ ಕಡೆಯಿಂದ ಮಂಜು ಅವರು ಮತ್ತು ರಜತ್ ಅವರು ಆಡ್ತಾರೆ. ಆ ಕಡೆ ತ್ರಿವಿಕ್ರಮ ಮತ್ತು ಸುರೇಶ್ ಅವರು ಇಬ್ಬರನ್ನ ಆಡಿಸ್ತಾರೆ. ಬಾಲ್ ಬಂದ ತಕ್ಷಣ ರಜತ್ ಅವರು ಇಟ್ಕೊಂಡ್ಬಿಡ್ತಾರೆ. ಕೊಳವೆ ಒಂದು ನೆಟ್ ಏನಿರ್ತೈತೆ ಅಲ್ಲಿ ಪಕ್ಕ ನಿಂತ್ಕೊಂಡಿರ್ತಾರೆ ಬಾಲ್ ಹಿಡ್ಕೊಂಡು ಕಾಸಿ. ಇವಾಗ ಇವರು ಅಟ್ರಾಕ್ಷನ್ ಮಾಡ್ತಾರೆ ಮಂಜು ಅವರು, ರಂಜು ರಂಜು ಇಲ್ಲಿ ಇಲ್ಲಿ ಅಂತಂದು ಕೇಸಿ ಅಟ್ರಾಕ್ಷನ್ ಮಾಡ್ತಾರೆ ಮಂಜು ಅವರು. ಅವಾಗ ಏನು ಮಾಡ್ತಾರೆ, ಸುರೇಶ್ ಅವರು ಮತ್ತು ವಿಕ್ರಮ್ ಅವರು ಮಂಜು ಕಡೆ ನೋಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಮಂಜು ಅವರು ನೋಡ್ತಾ ಇರ್ತಾರೆ. ಸೊ ಆ ಒಂದು ಸಮಯದಲ್ಲಿ ಹೋಗು ನೀನೇ ಹೋಗು ಅಂತ ಕೇಸಿ ಅವನ್ನ ಜಬರಿಸ್ಬಿಡ್ತಾರೆ. ಆ ಒಂದು ಗೇಮ್ ಇದೆ ನೋಡಿ, ಆ ಒಂದು strategy mind game ultimately super ಆಗಿತ್ತು ಅಂತಲೇ ಹೇಳ್ಬೋದು. ಸಡನ್ಲಿ ಫ್ರ್ಯಾಕ್ಚರ್ ಆಫ್ ಸೆಕೆಂಡ್ ಅವರು ಎಂಟ್ರಿ ಆಗಿಬಿಡ್ತಾರೆ, ಹೊರಗಡೆ ಹೋಗಿ ತಗೊಂಡು ಹೋಗಿ ಬಾಲ್ ನೆಡ್ತಾರೆ. ಮತ್ತು ಮೂರನೇ ಗೇಮು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬಾಲು ತ್ರಿವಿಕ್ರಮ್ ಅವ್ರ ಕೈಯಲ್ಲಿ ಇತ್ತು, ಬಟ್ ಎದ್ದು ಇದ್ದು ಇಲ್ದಂಗಿತ್ತು. ಅಂದರೆ ನೆಟ್ ಒಳಗೆ ಮಾತ್ರ ಇತ್ತು, ಕೈಯೊಳಗೆ. ಹೊರಗೆ ಬಂದ ತಕ್ಷಣ ಅದು ಸೀದಾ ಇವ್ರಿಗೆ ಕನ್ವರ್ಟ್ ಆಯಿತು. ಯಾರಿಗೆ ಅಂತಂದರೆ ಮಂಜು ಅವರಿಗೆ ಕಾಲಲ್ಲಿ ಸಿಕ್ಕಾಕೊಂತು. ಬಟ್ ಆ ಒಂದು ಬಾಲು ಸೀದಾ ಯಾರಿಗೆ ಸೇರಬೇಕು ಅನ್ನೋದಾದರೆ ಶೋಭಾ ಅವ್ರ ಟೀಮಲ್ಲಿರ್ತಕ್ಕಂಥವ್ರಿಗೆ ಸೇರಬೇಕು. ಇದು ನನ್ನ ಒಂದು ಅನಿಸಿಕೆ. ಆಲ್ಮೋಸ್ಟ್ ಕೈ ಮಾತ್ರ ಒಳಗಡೆ ಇದೆ, ಕೈ ಮಾತ್ರ ಹೊರಗಡೆ ಇದೆ, ಕೈ ಮಾತ್ರ ಹೊರಗಡೆ ಇದೆ, ಬಾಲ್ ಎಲ್ಲ ಅವ್ರ ಕೈಯಲ್ಲಿ. ಸೊ ಇದು ನಾನು ಕನ್ಸಿಡರ್ ಮಾಡ್ತೀನಿ, ಶೋಭಾ ಅವ್ರ ಟೀಮಿಗೆ ಹೋಗಲೇಬೇಕು ಒಂದು ಬಾಲು. ಈ ಗೇಮ್ ಆಡ್ಬೇಕನ್ನಪ್ಪ ಅಂದ್ರೆ ಸುರೇಶ್ ಅವರಿಗೆ ಮತ್ತು ರಜತ್ ಅವರಿಗೆ ಸ್ವಲ್ಪ ಕ್ಲಾಶ್ ಆಗುತ್ತೆ. ಯಾವ ರೀತಿ ಅಂದರೆ ಕ್ಯಾಶುವಲ್ ಯಾವ ರೀತಿ ಒಂದು ಹುಡ್ರು ಹುಡ್ರು ಜಗಳ ಮಾಡ್ತಿರ್ಬೇಕಾದ್ರೆ ಹೋಗಲಿ ಮಗನೇ ಹೋಗಲಿ ಬಾರ್ಲಿ ಮಗನೇ ಅಂತ ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಕ್ಯಾಶುವಲ್ ಆಗಿರ್ತಕ್ಕಂಥ ಒಂದಿಷ್ಟು ಪದಗಳ ಬಳಕೆ ಮಾಡೋದು ಸಹಜ. ಬಟ್ ಅತಿರೇಕ ಆಯಿತು ಅಂತ ಹೇಳ್ಬೋದು. ಯಾರ್ದು ಅನ್ನೋದಾದ್ರೆ ರಜತ್ ಅವ್ರದ್ದು ಬೇಡವಾದ ಪದಗಳನ್ನು ಬಳಸಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಇವರು ಸಹ ಬಳಸಿದ್ರು ಅಂತ ಹೇಳ್ಬೋದು. ಸುರೇಶ್ ಅವರು ಕಮ್ಮಿನ, ಇವರು ಸಹ ಬಳಸಿದ್ದಾರೆ. ಅವ್ರು ಬಳಸಿದ್ದಾರೆ ಅನ್ನಪ್ಪ ಅಂದ್ರೆ ಇವರು ಸಮಾಧಾನ ಮಾಡ್ಕೇಸಿ ಇನ್ನೊಂದು ಟೈಮ್ ಆಗಿ ಹೇಳ್ಬೇಡ ಇತ್ತು, ಹೇಳ್ಬೇಡ, ಇದೊಂದು ಸತಿ ಕ್ಷಮಿಸಿದ್ದೀನಿ, ನೆಕ್ಸ್ಟ್ ಟೈಮ್ ಹೇಳಿದ್ನಪ್ಪ ಅಂದ್ರೆ ಪರಿಣಾಮ ಸರಿ ಇರೋಲ್ಲ ಅಂತ ಕೇಸಿ ಒಳ್ಳೆ ರೀತಿಯಲ್ಲಿ ವಾರ್ನ್ ಮಾಡಿದ್ನಪ್ಪ ಅಂದ್ರೆ ಅವರು ತಿದ್ಕೋಬೋದಿತ್ತೇನೋ. ಬಟ್ ಆ ರೀತಿ ಇವರು ಸುರೇಶ್ ಅವರು ಮಾಡಲಿಲ್ಲ. ಇವರು ಟ್ರಿಗರ್ ಆದರು, ಅವರು ಟ್ರಿಗರ್ ಆದರು. ಸುರೇಶ್ ಅವರು ಟ್ರಿಗರ್ ಹಾಕೇಸಿ ನಾನು ಆಡಂಗಿಲ್ಲ ಆಡಂಗಿಲ್ಲ ಅಂತ ಕೇಸಿ ಹೋಗಿ ಒಂದು ಕಡೆ ಕುಂತ್ಕೊಂತಿರ್ಬೇಕನ್ನಪ್ಪ ಅಂದ್ರೆ ಬಾಲ್ ಬಂದ್ಬಿಡುತ್ತೆ. ಸಡನ್ಲಿ ಎದ್ದು ಕೇಸಿ ಹೋಗೇಸಿ ಆ ಬಾಲ್ನ ಹಿಡ್ಕೊಂಡು ತಮ್ಮ ಟೀಮ್ ಒಂದು ಸಪೋರ್ಟ್ ಮಾಡೋಕೆ ಹೋಗ್ತಾರೆ. ಇದು ಯಾವ ನ್ಯಾಯ ರೀ? <laughs> ನೋಡಿದ್ನಪ್ಪ ನನಗೆ ಒಂಥರ ನಗು ಬಂದ್ಬಿಡ್ತೀವಿ ಇವ್ರದ್ದು ಸ್ಟೈಲ್ ನೋಡಿ. ಹಾಂ, ನಾನು ಆಡಂಗಿಲ್ಲ, ನಾನು ಆಡಂಗಿಲ್ಲ, ಹೋಗ್ತೀನಿ ನನ್ನ ಮನೆಗೆ, ಹಂಗೆ ಹೆಂಗೆ ಲಂಗು ಲಗಾಮು ಲಸ್ಕು ಅಂತ ಹೇಳ್ತಕ್ಕಂಥ ವ್ಯಕ್ತಿ ಒಂದು ಬಾಲ್ ಬಂದ ತಕ್ಷಣ ಸಡನ್ಲಿ ಹಿಂಗೆ ಫ್ರ್ಯಾಕ್ಚರ್ ಸೆಕೆಂಡ್ ಸಡನ್ಲಿ ಎದ್ದು ಕೈಸಿ ಹೋಗಿ ಬಸ್ ಬಾಲ್ ಪಿಕಪ್ ಮಾಡ್ಕೊತಾರೆ. ಹೆಂಗೆ ತಗೊಂಡ್ರಿ ನೀವು ಒಂದು ಚೈತ್ರ ಅವರು? ಅಯ್ಯೋ ದೇವರೇ, ಒಂಥರ ಮೈಯಲ್ಲಿ ಏನು ದೇವ್ರನೋ ದೇವನೋ ಹಂಗೆ ಒಂದಂಗೆ ಮಾಡಿದ್ರು ಇಬ್ಬರು ಕಲ್ತು. ಮನೆಯವರೆಲ್ಲ ಸೇರಿಕೊಂಡು ಒಂದು ಸ್ಟ್ರಾಟಜಿ ಮಾಡ್ತಾರೆ, ಹೇಗಾದರೂ ಮಾಡಿ ಚೈತ್ರ ಅವ್ರನ್ನ ನಮ್ಮ ಟೀಮಿಗೆ ಸಹ ತಗೋಬೇಕು ಅಂತೇಳಿ ಮನೆಯವರೆಲ್ಲ ಸೇರಿಕೊಂಡು ಡ್ರಾಮಾ ಮಾಡ್ತಾರೆ. ಮೋಕ್ಷಿತ್ ಅವರು, ಶಿಶಿರ್ ಅವರು, ಆಮೇಲೆ ಐಶ್ವರ್ಯ ಅವರು, ಹಾಂ ಇವರೆಲ್ಲ ಸೇರಿಕೊಂಡು ಚೈತ್ರಲ್ಲಿರ್ತಕ್ಕಂಥ ಒಂದಿಷ್ಟು ಹಣವನ್ನು ನಮ್ಮ ಒಂದು ಟೀಮಿಗೆ ತಂದುಕೊಂಡ್ಬಿಡೋಣ, ನಮ್ಮ ಒಂದು ಟೀಮಿಗೆ ಸೆಲೆಕ್ಟ್ ಮಾಡ್ಕೊಂಬಿಡೋಣ ಅಂತೇಳಿ ಅವ್ರ ಟೀಮ್ ಅವ್ರದ್ದು ಒಂದು ಸ್ಟ್ರಾಟಜಿ ಫ್ಲಾಪ್ ಆಯ್ತು ಅಂತಲೇ ಹೇಳ್ಬೋದು.
ಇವರು ಟೀಮ್ ಒಟ್ಟಿಗೆ ಮಾಡಿರ್ತಕ್ಕಂಥ ಒಂದು ಸ್ಟ್ರಾಟಜಿ ಏನಿದೆ, ಸಿಂಗಲ್ಲಾಗಿ ಚೈತ್ರ ಅವ್ರು ಯಾರಿಗೂ ಹೇಳ್ದೇ ಸಿಂಗಲಾಗಿ ಮಾಡಿದ್ರು ಅಂತ ಹೇಳ್ಬೋದು. ಐಶ್ವರ್ಯಲ್ಲಿರ್ತಕ್ಕಂಥ ಹಣವನ್ನು ತಮಗೆ ಗೊತ್ತಾಗದೇ ತಕ್ಕೊಂಡು ಯಾಮಾರಿಸಿದ್ರು ಅಂತ ಹೇಳ್ಬೋದು. ಇದು ಆಟ ಇರೋದೇ ಹಾಗೆ, ಇದು ಕದ್ಕೊಂಡು ಹೋದ್ರು ಕಳ್ತನ ಮಾಡಬಾರ್ದು ಹೆಂಗೆ ಹೆಂಗೆ ಅಂತ ಏನೂ ಇಲ್ಲ. ಇಂಡಿವಿಜುವಲ್ ಗೇಮ್ ಇದು. ತಮ್ಮ ಯಾರ ಹತ್ರ ದುಡ್ಡು ಜಾಸ್ತಿ ಇರುತ್ತೋ ಅವರು ಕ್ಯಾಪ್ಟನ್ಸಿ ಓಟದಲ್ಲಿ ಆಡುವ ಸಂಭವ ಜಾಸ್ತಿ ಇರ್ತೈತಿ ಈ ಒಂದು ಗೇಮಲ್ಲಿ. ಆದಷ್ಟು ಸ್ಪರ್ಧೆಗಳು ತಮ್ಮ ಕಡೆ ಜಾಸ್ತಿ ದುಡ್ಡನ್ನ ಇಟ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you everything, thank you, bye.